ಅಲ್ರಿ, ಒಂದ್ ಸಂದ ಹಾಡ್ತಾರೆ.
ನಿಗರಡ ಬ್ಯಾಡ್ರೋ ನಿಧಾನ ಜಾರ, ಯಾವುದೋ ನಿಮ್ಮೂರ. ಕೊಂಡವಳು ಶಡೆ ಕೊಣದಾಡೆ ಆಡೋರ್ಗೆ ಅನ್ನೋದಿಲ್ಲ ಸೂರ. ಅವಸರ ಯಾಕೋ ಹಳೆಯಂಕಾರ, ನಿಗರಡ ಬ್ಯಾಡ್ರೋ ನಿಧಾನ ಜಾರ, ಯಾವದ ನಿಮ್ಮೂರ? ಕೊಂಡವಾಳ ಶಡೆ ಕೊಣದಾಡೆ ಆಡೋರ್ಗೆ
ಅನ್ನೋದಲ್ಲ ಸೋರ.
ಅವಸರ ಯಾಕೋ ಹಳೆಯಂಕಾರ, ನಿಗರಡ ಬ್ಯಾಡೋ ನಿಧಾನ ಜಾರ, ಯಾವದು ನಿಮ್ಮೂರ? ಕೊಂಡವಾಳ ಶಡೆ ಕೊಣದಾಡೆ ಹೋಗವ್ರಿಗೆ ಅನ್ನೋದಿಲ್ಲ ಸೋರ. ಅವಸರ ಯಾಕೋ ಅಳಂಕಾರ, ಬ್ಯಾಡ ನಿಧಾನ ಜಾರ, ಯಾವುದು ನಿಮ್ಮೂರ?
ಕುಂಡಿವ ಚಾಡಿ ತಮ್ಮ ಸೂರಡಿ ಓಡರ ಅನ್ನೋದಲ್ಲ ಸೋರ.
ಆನೆ ಅಂತವರೆಲ್ಲ ಅಳಿಗಾಡಿ ಹೋಗ್ಯಾರ, ಹುಲಿ ಅಂತವರೆಲ್ಲ ಉದಲಿಗೆ ಬಿದ್ದಾರ, ತಪ್ಪಿದ್ರ ಎಚ್ಚಾರ. ಆದ ಬಿಟ್ಟವರೆಲ್ಲ ಅಕ್ಕನಕ್ಕ ಆಗಿ ಸತ್ರು, ಸಿಗಲಿಲ್ಲ ಪರಿಹಾರ. ಅವಸರ ಯಾಕೋ ಅಳಿಯಂಕಾರ,
ಶಾರ.
ಕೂಡಿ ಒಳಚಾಡಿ
ಕುಣದಾಡಿ ಹೋದವ್ರಿಗೆ
ಅನ್ನೋದಲ್ಲ ಸೂರ.
ಆನೆ ಅಂತವರೆಲ್ಲ ಅಳಗಡಿ ಹೋಗ್ಯಾರ, ಹುಲಿ ಅಂತವರೆಲ್ಲ ಉದಲಿಗೆ ಬಿದ್ದಾರ, ತಪ್ಪಿದ್ರ ಎಚ್ಚರ. ಆದ ಬಿಟ್ಟವರೆಲ್ಲ ಅಕನಕ್ಕ ಆಗಿ ಸತ್ರು, ಸಿಗಲಿಲ್ಲ ಪರಿಹಾರ. ಅವಸರ ಯಾಕೋ ಅಳೆ ನಿಗರಾಡ ಬ್ಯಾಡೋ ನಿಧಾನ ಜಾರ ಯಾವ
ಊರ.
ಕೂಡಿ
ಚಾಡಿ ಹೋಗಿ ಹೋದರ ಅನ್ನೋದಲ್ಲ ಸೂರ.
ಆ ಸುದ್ದ ಇರ್ಬೇಕು ಮೊದಲ ನಾಲಿಗೆ ಅವರ, ಅರ್ಧ ಮೀರಿದವ್ರು ಮುದ್ದೆ ಆಗ್ಯಾರ ನಾಲಿಗೆ ಅಡವಿದರ. ಇದು ಭೂಮಿ ಮೇಲೆ ಎಷ್ಟು ಮಂದಿ ಹುಟ್ಟಿ ಆಗ್ಯಾರೋ ಶರಣರ. ಅವಸರ ಯಾಕೋ
ಗಡಿ ಬಿಡಿ ಮಾಡಿ ಹೋಗಬೇಡ ಸೂರ.
ತಪ್ಪಿದ್ರ ಎತ್ತರ. ಕೊಂಡೆ ಒಳಸಡೆ ಕೊಣದಾಡಿ ಹೋಗ
ಅನ್ನೋದಲ್ಲ ಸೂರ.
ಸುದ್ದ ಇರ್ಬೇಕು ಮೊದಲ ನಾಲಿಗೆ ಯಾವರ, ಅರ್ಧ ಮೀರಿದವ್ರು ಮುದ್ದೆ ಆಗ್ಯಾರ ನಾಲಿಗೆ ಅಡವಿದರ. ಇದು ಭೂಮಿ ಮ್ಯಾಲ ಎಷ್ಟು ಮಂದಿ ಹುಟ್ಟಿ ಆಗ್ಯಾರ ಶರಣರ.
ಯಾರ
ಅಳಯಂಕಾರ ನಿಗರಡ ಬ್ಯಾಡ ನಿಧಾನ
ಯಾರ.
ಕೊಂಡಿ ಒಳಸಡೆ
ಕೊಂಡಿ ಒಳಚಾಡಿ ಹೋಗಿ ಆಗ ಬ್ಯಾಡ ಸೂರ.
ಆ ಬರಮ ದೇವರ ಕಂದ ಬೀರ ದೇವರ ಬಿಟ್ಟು ನಡೆದನೋ ಶಿರಡೋಣ ಊರ ಮಾಡುತ್ತೆ ಸಂಚಾರ. 56 ದೇಶ ನೋಡಿ ಬರುವನು ಮಾಳು ನಡೆಯಂದ ಅವಸರ. ಅವಸರ ಯಾಕೋ
ನಗಾರ.
ಏ ಕುಂಡಿ ಒಳಾಡಿ
ಅನ್ನೋದಲ್ಲ ಸೂರ.
ಆ ಆಲ ಬಾವಿಗೆ ಬಂದು ಇಸ್ರಂತ ಪಡೆದಾರ, ಎಂಡದ ದ್ಯಾಮೌಗ ವರ್ಷ ಕಣ್ಣೀರ ಅಂಬಲಿ ಸವಿದಾರ. ಅಟ್ಟರ್ ಚೀಲದ ಮಡ್ಕ ಬಂಗಾರ ನಾಳೆ ಇಟ್ಟು ಅಲ್ಲಿಂದ ನಡೆದಾರ. ಅವಸರ ಯಾಕೋ
ಅಂಕಾರ ಸಾರ.
ಕೊಂಡಿ ಒಳಗಡೆ ಕಣ್ಣ
ಕೊಡತಮ್ಮ ಅಂಜಯಾದ ದೂರ.
ಆ ಎಂಡದ ದ್ಯಾಮೌಗ ವರ್ಷ ಕಣ್ಣೀರ, ಬಂಡರದಿಂದ ಬಾಳೆ ಐತ ಬಂಗಾರ, ಕೇಳರಿ ಹಿರಿಯಾರ. ಒಂದದ ಮವ ಹೋಗಿ ಎಂಡದ ಮವಾಗ ಪಡೆದಾನ ಬಂಡಾರ.
ಅವಸರ ಯಾಕೋ ಅಂಕಾರ ವಂದನ ಮಾಡಿ
ಹೇಳಾನ ಜಾರ ಯಾವದು ಊರ? ಕೊಂಡೆ ಒಳಸಡಿ ಕೊಡದ
ಹೋದರ ಅನ್ನೋದಲ್ಲ
ಸೂರ. ಆ ಮಾಳಿಂಗರಾಯನ ಮನ ಬಳ ಮಧುರ, ಬಂದು ನಿಂದ್ರ ತನ್ನ ದ್ಯಾಮೌನ ಎದುರ, ಮಾಡ್ತಾಳ ಧಿಕ್ಕಾರ. ಮಣ್ಣಿನ ದ್ಯಾಮವ ಹೋಗಿ ಹೆಂಡ ದ್ಯಾಮವಾಗ ಪಡೆದಾನ ಬಂಡಾರ.
ಅವಸರ ಮಾಡಿ ಆಡ್ಬೇಡ್ರಿ ಪೋರ, ಹಾಡಿ ಹೇಳತೀನಿ ಕೇಳರಿ ನೀವ ಆಳ್ಬೇಡಿ ಗಣಬಾರ.
ಉಂಡೆ ಹೊಲ್ಸಾಡಿ ತಮ್ಮ ಬಂಡ ಮಾಡಿದರ
ಆಗುವುದಿಲ್ಲ ಸೂರ.
ಆ ಬಂಟ್ನೂರ ಊರ ಎಲ್ಲಪ್ಪ ದೂರ, ಜಟ್ಟಿಂಗರಾಯ ನಮ್ಮನಿ ದೇವ್ರ ಶರಣೋನ ಸಾಕಾರ. ಚಂದಾಗೆ ಬೋತಾಳ ಚಂದಾಗೆ ಬರದು ಅನುಶಾನ ಕವಿಗಾರ.
ಚಂದಾಗಿ ಹಾಡು ಯಾವ ನಿನ್ನ ಊರ,
ಮಾಡಬೇಡ ಗಡಬೋರ.
ಕುಂಡಿ ಹೊಲ್ಸಾಡಿ ತಮ್ಮ ಬಂಡ ಮಾಡಿದರ ಅನ್ನೋದಲ್ಲ ಸೂರ.
ಆ ಚಳಿಗೆ ಊರ ಇಲ್ಲಪ್ಪ ದೂರ, ಶರಣೋನ ಸಾಕಾರ ಜಟ್ಟಿಂಗರಾಯ ನಮ್ಮನಿ ದೇವರ. ಚಂದಾಗೆ ಬೋತಾಳ ಚಂದಾಗೆ ಬರದು ಅನುಶಾನ ಕವಿಗಾರ. ಅವಸರ ಯಾಕೋ
ಹಳೆ ಅಂಕಾರ ಊರ.
ಉಂಡೆ ಹೊಲ್ಸಾಡಿ ತಮ್ಮ ಬಂಡ ಮಾಡಿದರ
ಆಗುವುದಿಲ್ಲ ಸೂರ.
ಆ ತಾಳಿಕೊಟ್ಟಿ ತಾಲೂಕ ಚಳ್ಳಿಗೆ ಊರ ಇಲ್ಲಪ್ಪ ದೂರ ದ್ಯಾಮವ್ವ ತಾಯಿ ನಮ್ಮನೆ ದೇವಾರ. ಚಂದಾಗಿ ಬೋತಾಳಿ ಚಂದಾಗಿ ಬರದು ಅನುಶಾನ ಕವಿಗಾರ.
ಅವತರಯ ಗೋಳಿ ಅಂಕಾರ
ಗಡವೀಡ
ಕುಂಡಿ ಹೊಲಸಾಡಿ ತಮ್ಮ ಬಂಡ ಮಾಡಿದರ
ಆಗುವುದಿಲ್ಲ ಸೂರ.
ಅದಕ್ಕ
ಹಾ ಹೆಂಗ್ರಿಪ್ಪ?
ಒಂದು
ಏನಾಗಿದೆ ನಿಮ್ಮ ಬಾಳೆ?
ಒಂಟ್ ಬಂಟಲ್ಲ ಚಕ್ಕ ಗಂಡಸಲ್ಲ.
ಬಪ್ಪರೆ ಹುಲಿ.
ಒಂಟ್ ಬಂಟಲ್ಲ ಚಕ್ಕ ಗಂಡಸಲ್ಲ.
ಚಕ್ಕ ಗಂಡಸಲ್ಲ. ಹಾ.
ಹರ್ಕ ಮುರ್ಕ ಮ್ಯಾಳಲ್ಲ ತಿರ್ಕೊಂಡ್ ತಿರ್ಗ್ಯಾಡವ್ರ ಸಂಸಾರ ಅಲ್ಲ.
ಹೌದು, ಯಾರ್ಕೊಂದವ್ರು ಬರೋ ಡೊಕ್ಕೋರಲ್ಲ.
ಎರ್ಕೊಂದವ್ರ ಬಡ್ಡ್ಯಾಗ ಡೊಗ್ಗಿದ್ರ ಜಳಕ ಆಗೋದಿಲ್ಲ.
ಹೌದಾ ಹುಲಿ?
ಕಚ್ಚಾ ಗುರು ಅಲ್ಲ, ಲುಚ್ಚ ಶಿಷ್ಯ ಅಲ್ಲ ಅಂತ.
ಹೌದ್ ಹೌದ್ ಹೌದು.
ಹಿಂಗಂತಂದ್ರ ನಾವ್ ಒಂಟ್ ಹೆಂಗದೀವಪ್ಪ ಅಂತಂದ್ರ ಒಂಟ್ ಇತ್ತಪ್ಪ ಅಂದ್ರ ಶೂರ್ ಆಗೋದಿಲ್ಲ.
ಹೆಂಗ? ಹೌದು, ಮೇಳ ತಾಳ ಲಯ ಇತ್ತಂದ್ರೆ ಅದು ಶುದ್ಧ.
ಅದು ಎಲ್ಲಾನು ವೈಭವ ಬರ್ತದಂತಕ್ಕಂಥ ಮಾತನ್ನ ಹೇಳಿ
ಈ ಇಬ್ರಕ್ಕಿಂತ ಹೆಚ್ಚಾದ್ರಿ ಈ ಊರಾಗ ನೀವು.
ಅದು ಊರ ಅಭಿಮಾನ ಅದಂಗ ಏನ್ ಬ್ಯಾಡ ಅಂದ್ರ ಬಿಡಂಗಿಲ್ಲ ಅವ್ರು.
ಇಲ್ಲ. ಹಾ ಮಕಬುಲ್ಯ ನೋಡಲ್ಲಿ.
ಅದಕ್ಕ ಎಲ್ಲಾರ ದೇವಿ ಅನುಗ್ರಹ ಮತ್ತ ನಾವು ಇರ್ಬೇಕಂತಕ್ಕಂಥದ್ದು ಒಂದ್ ಐದು ನುಡಿ.
ಹೌದು. ಮಾತಾಡ್ತಾರ ಎರಡು ಮಾತು.
ಚಂದಾಗಿ ಒಂದ್ ಐದು ನುಡಿ ಚಂದತೆ ದೇವಿ ಜಾತ್ರೆ ಮೇಲೆ ಆಡಿ ಮತ್ತೆ ಕ್ಯಾಲಿ ಒಂದ್ ಎರಡು ನುಡಿ ಆಡೋಣ, ಮತ್ತೆ ಸರಿ ಜೋಡಿ ಕಲವಂತ್ರಿ.
ಹಾಡಿ. ಒಂದಿಟ್ಟು ಮಾತಾಡು ತೊಳಿ ಅವ್ರಿಗೆ ಒಂದಿಟ್ಟು.
ಏ ಇಲ್ರಿ ಅವೆಲ್ಲ.
ಇಲ್ಲ, ನೀ ಮಾತಾಡು.
ಆಡ್ತಡಿ ನಾ ಎಲ್ಲ ಮಾರ್ಗ.
ಏ ಹೊಡಿತಾನ ಯಪ್ಪ, ಅವನಕ್ಕಿಂತ ಮೊದಲು ನೀವೇ ಹೊಡ್ರಿ.
ಸತ್ಯದಾರ ಮಾರ ಮಾರ್ಗವ ನಾಮ ಆಡಿನ ಭೇದ ಲಿದ್ದಾವೋ.
ಸತ್ತಿದಾರ ಮಾರ ಮಾರ ಹಾಡಿನ ಭೇದ
ಆಡಿನ ಭೇದ ಲಿದ್ದಾವೋ ನಮ್ಮ ಆಡಿನ ಮನೆಯ ಲಿದ್ದಾವೋ.
ಹಾಡಿನ ಭೇದ ಹಾಡಿನ ಮನೆಯವ
ಮರತ್ಯಕ ತೊಟ್ಟಿಲ್ ಕಟ್ಟ್ಯಾಳೋ ತಾಯಿ ನೇಳ ಭೂಮಿ ತಾಯೇನೋ.
ಮರತ್ಯಕ ತೊಟ್ಟಿಲ ಕಟ್ಟ್ಯಾಳ ತಾಯಿ
ತಾಯ
ಆ ಮರುತ್ಯಕ ತಂದೆ ಅಂದಾರೋ ಅಲ್ಲಿ ಮೇಘರಾಜನೇ ಇದ್ದಾನೋ.
ಏ ಮರತಕ ತಂದೆ ಅಂದಾರೋ ಅಲ್ಲಿ ಮೇಘ
ಅಲ್ಲಿ ಮೇಘರಾಜ
ಆ ತಾಯಿ ನೇಳ ಭೂಮಿ ತಾಯೇನೋ ಅಲ್ಲಿ ಮರುತಕ ತೊಟ್ಟಿಲ್ ಕಟ್ಟ್ಯಾಳೋ.
ಏ ತಾಯಿ ನೇಳ ತಾಯಿ ಅಲ್ಲಿ ಮರತಕ ತೊಟ್ಟಿಲ ಕಟ್ಟ್ಯಾಳ.
ಏ ಮೇಘರಾಜ ಮರುತಕ ಬಂದರ್ ಭೂಮಿ ತಾಯಿ ಒಂದಡದಾಳೋ.
ಮೇಘರಾಜ ಮರತಕ ಬಂದಾರ ಭೂಮಿ ತಾಯಿ ಬಂದಾಳ.
ಬಂದು ಹಡದ
ಆ ಭೂಮಿ ತಾಯಿನೇ ಅಡದಾಳೋ ಅಲ್ಲಿ ಸಕ್ಕರೆ ಶಾವಿಗೆ ಮಗನೇನೋ.
ಏ ಭೂಮಿ ತಾಯಿ ಹಳದಾಳೋ ಅಲ್ಲಿ ಸಕ್ಕರೆ ಮರವಿಗೆ ತಂದಾಳ.
ಏ ಸಕ್ಕರೆ ಶಾವಿಗೆ ಮಗನ ಹಡದಾಳ ರೈತರು ಜೋಗಳಾಡ್ಯಾರೋ.
ಸಕ್ಕರೆ ಸಾವಿಗೆ ಹಳದಾಳೋ
ಅಲ್ಲಿ ಮರುತ ಕಲಾವಿರ ತಂದೇನೋ.
ಆ ಬಡಿಗೆ ರೋಣನ ಕಿಡಿಗಡಿ ದ್ಯಾವಮ್ಮ ಜೋಗಳಾಡ್ತೀವಿ ಕೇಳವ್ವ.
ಏ ಬಾಡಿಗೆರ ಓಡನ ಕಿಡಿಗೇಡಿ ದ್ಯಾಮವ ಜೋಗಳ ಹಾಡ ಕೇಳವ್ವ.
ಏ ಗ್ರಾಮಕ್ಕ ಗೌಡನ ಮಗಳ ದ್ಯಾವಮ್ಮ ನೇಮಕ ಬಡಿಗೆರ ಮಗಳೇನೋ.
ದೇವತಗೌಡರ
ಮಗಳೇನೋ ನೇಮಕ ಬಡಿಗೆರ ಮಗಳೇನೋ.
ಆ ಮಾಲಗ ಮನೆಗಳ ಮಗ್ಯಾಗ ಎದ್ದಾಳ ಹೂವಿನ್ಯಾಗ ಕಣ ತೆರೆದಾಳೋ.
ಮಾಲಗ ಮನೆಗ್ಯಾಳು ಅಲ್ಲಿ ಹೂವಿನ್ಯಾಗ ಕಣ್ಣ ತೆರೆದಾಳ.
ಏ ಹೂವಿನ್ಯಾಗ ಕಣ ತೆರೆದಾಳೋ ನನ್ನ ತಾಯಿ ನೇಳ ದ್ಯಾಮವ್ವನೋ.
ಏ ಹೂವಿನ ತರದಾಳೋ ಅಲ್ಲಿ ತಾಯಿನ ಹೇಳದ ಮವ್ವನ.
ಆ ತಾಯಿ ನೇಳ ದ್ಯಾಮವ್ವನ ಕಾಲಾಗ ಹೂವಿನ ಹೇಳ ಹುಲಿಗೆಜ್ಜೇನೋ.
ಏ ತಾಯಿನ ಹೇಳದೆ ಮವ್ವನ ಕಾಲಾಗ ಹೂವಿನ ಹೇಳ ಅವನಿಗೆ ಅತ್ತೇನ.
ಏ ಹೂವಿನ ಹೇಳ ಹುಲಿಗೆಜ್ಜೆಯ ಕಟ್ಟಿಕೊಂಡು ಗಲ್ಲ ಗಲ್ಲ ಕುಣದಾಡಾಳು.
ಏ ಹೂವಿನ ಅವನಿಗೆ ಕಟ್ಟಿಕೊಂಡು ಗಲ್ಲ ಗಲ್ಲ ಕುಣಿದಾಡ್ಯಾವ.
ಆ ಗಲ್ಲ ಗಲ್ಲ ಕುಣಿದಾಡಿದ್ರು ನಾವು ಒಂದಿಸಿ ಪಾದ ಹಿಡ್ದೇವ.
ಏ ಗಲ್ಲ ಗಲ್ಲ ಕುಣಿದಾಡಿದ್ರು ನಾ ಬಾಗಿ ಪಾದ ಹಿಡ್ದೇನು.
ಆ ನಾಡಿನ ಮ್ಯಾಲ ವಾದರ ತಾಯಿ ಆಡಲ್ಲ ನಿನ್ನ ಮ್ಯಾಲೇನೋ.
ಏ ನಾಡ ಮೇಲೆ ಹೋದ ತಾಯಿ ಹಾಡೆಲ್ಲ ನಿನ್ನ ಮ್ಯಾಲೇನು.
ಏ ದೇಶದ ಮ್ಯಾಲ ವಾದರ ತಾಯಿ ದೇಶ ಅಲ್ಲ ನಿನ್ನ ಮ್ಯಾಲೇನೋ.
ಏ ದೇಶದ ಮ್ಯಾಲ ಹೋದ ತಾಯಿ ದೇಶ ಎಲ್ಲ ನಿನ್ನ ಮ್ಯಾಲೇನು.
ಏ ಕತ್ತಲ ಮನೆಗೆ ಕನ್ನಡಿ ಬೆಳಕ ಜ್ಯೋತಿ ಬೆಳಕ ನಿನ್ನ ಮ್ಯಾಲೋ.
ಏ ಅಂದ್ರ ಬೆಳಕ ಜ್ಯೋತಿ ಬೆಳಕು ಜ್ಯೋತಿ ಬೆಳಕ ನಿನ್ನ ಮ್ಯಾಲ.
ಆ ಜ್ಯೋತಿ ಬೆಳಕ ನಿನ್ನ ಮೇಲೆ ತಾಯಿ, ನಿನ್ನ ಬೆಳಕ ನಮ್ಮ ಮ್ಯಾಲ.
ಏ ಜ್ಯೋತಿ ಬೆಳಕ ನಿನ್ನ ಮೇಲೆ ತಾಯಿ, ನಿನ್ನ ಬೆಳಕ ನನ್ನ ಮ್ಯಾಲ.
ನಿಮ್ಮ ಬೆಳಕ ನಮ್ಮ ಮ್ಯಾಲ ಇದ್ದರು ಬಂದ ಸೊಗಳಾಡೇವ.
ಏ ನಿನ್ನ ಬೆಳಕ ನನ್ನ ಮೇಲೆ ಇದ್ದರೆ ನಾಡು ಗೊಂಬೆ ಆಡೇನು.
ಆ ನಮ್ಮ ಗುರುವಿನ ಮಾರಾಗ ಬಂದ ಇಲ್ಲಿಗೆ ನಿಂತಾವ.
ಏ ನಮ್ಮ ದೇವರ ಮಾರ ಬಂದ ಇಲ್ಲಿಗೆ ನಿಂತಾವ.
ಆ ಮಾತಿನ ಹೇಳನ ಮಾಳಪ್ಪ, ಕವಿತ ಕಟ್ಟನ ಮುಳ್ಳಪ್ಪ.
ಏ ಮತ್ತೆ ಮಾಡಪ್ಪ, ಕವಿತ್ ಕಟ್ಟನ ಗುಳ್ಳಪ್ಪ.
ವರುವ ಕೊಟ್ಟ ಒಡಿಯ ಬಾ ನಮ್ಮ ಗುರುವ ರೇವಣ ಸಿದ್ದಾನು ದೇವರ ವಂದನೆಗೆ.
ಆ.
ಈಗ ಹೆಂಗ್ ಬಿಡ್ತೀನಿ ನಾವು? ಹತ್ತ. ಏ ನಿಲ್ಲ ಇಲ್ಲ. ಅವ್ರಿಗೆ ಕೊಡಮ್ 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 ಕೊಡಮ್.
ಮಾತಾಡು ಮಾತಾಡು. ಏಯ್ ಹೇಳಪ್ಪ. ಏ ಮಾತಾಡು. ಏ ಮಾಸ್ತರ, ಮಾತಾಡು ಮಾತು.
ಮಾಡ ನಿನ್ನ ಕೊಡ್ತೀವಿ.
ಹೇಳು. ಅಂಜಬೇಡ, ನಾ ಅದೀನಿ.
ಎಲ್ಲರಿಗೂ ಕೊಡ್ತೀವಿ.
ಹೇಳು.
ಏಯ್ ಇಲ್ಲ, ಹಂಗ್ ಮಾತಾಡಿ ಹೆಂಗೆ ಏನಾರ ಮಾಡ್ಬೇಕಿಲ್ಲ.
ನೀವು ಇಬ್ರು ಇಲ್ಲಿ ಹೇಳ್ತೀರೇನಪ್ಪ? ಏನ್ ನಾನೇ ಎದ್ದು ಹೋಗ್ಲಿ ನಿಮ್ ಕಿರಿಕಿರಿಯಾಗ?
ಹಲೋ ಹಲೋ, ಇರಬೇಕ ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ
ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳತೀನಿ ತಿಳ್ಕೋರ ಈಗ. ತಿಳಿಯೋರ ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳತೀನಿ ತಿಳ್ಕೋರ ಈಗ.
ಇರಬೇಕ ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ನಮ್ಮೂರಿಗೆ ಬಂದಿ ನನ್ನ ನೋಡಿ ನಕ್ಕಿ, ನಮ್ಮೂರಿಗೆ ಬಂದಿ ನನ್ನ ನೋಡಿ ನಕ್ಕಿ, ಆಗಿದೆ ಬೆಳಕಿ ಆಕಾಶದ ಚುಕ್ಕಿ, ಬೆಳಕಿ ಆಕಾಶದ ಚುಕ್ಕಿ.
ಆಗಿದೆ
ಎಣ್ಣೆನ ಜಲಮ ಬಾಳೆ ಎಲಿಯಂಗ ಎದಕ್ಕೋ ಬರುದಿಲ್ಲ ತಂಗಿ ಉಂಡೊಗದ ಮ್ಯಾಲ. ಎಣ್ಣೆನ ಜಲಮ ಬಾಳೆ ಎಲಿಯಂಗ ಎದಕ್ಕೋ ಬರುದಿಲ್ಲ ತಂಗಿ ಉಂಡೊಗದ ಮ್ಯಾಲ. ಆ ಬೀಳುದು ಕಸದಾಗ ಹೋಗುದು ತಿಪ್ಪ್ಯಾಗ, ಬೀಳುದು ಕಸದಾಗ ಹೋಗುದು ತಿಪ್ಪ್ಯಾಗ, ನಾಯಿಯ ಪಾಡ ಆಗಬೇಡ ನನ್ನ ಗಂಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ
ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳುಮಾರ ಈಗ.
ಇರಬೇಕ ತಂಗಿ
ಒಗತಾನದಾಗ ತಿಳಿ ಮಾಡಿ ಹೇಳ್ತೀನಿ ತಿಳುಮಾರ ಈಗ.
ಆಯ ಮರಳಿ ಮಲ್ಲಮ್ಮ ಹುಚ್ಚ ಗಂಡಾಗ ಕಾಲ ತೊಳೆದಳ ತಂಗಿ ಹುಳು ಹಗಲಿನ್ಯಾಗ. ಏ ಮರಳಿ ಮಲ್ಲಮ್ಮ ಹುಚ್ಚ ಗಂಡಾಗ ಕಾಲ ತೊಳೆದಳ ತಂಗಿ ಹುಳು ಹಗಲಿನ್ಯಾಗ. ಆ ಬ್ಯಾಸಗಿ ಬಿಸಿಲಾಗ ಸುತ್ತಗೊಂಡು ಶರ್ಗ, ಬ್ಯಾಸಗಿ ಬಿಸಿಲಾಗ ಸುತ್ತಗೊಂಡು ಶರ್ಗ, ದನ ಕಾಯುವುದು ನೋಡಿ ಭಗವಂತ ಬಂದಾನೋ ತೆಳಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಇರಬೇಕ ತಂಗಿ
ಒಗತಾನದಾಗ
ತಿಳಿದತ್ತ ಹೇಳ್ತೀನಿ ತಿಳಿ ಮಾಡಿ ನಿನಗ. ಇರಬೇಕ ತಂಗಿ
ಒಗತಾನದಾಗ
ತಿಳಿ ಮಾಡಿ
ಹೇಳ್ತೀನಿ ತಿಳ್ಕಾರ ಈಗ.
ಆಯ ಮರಳಿ ಮಲ್ಲಮ್ಮ ಹುಚ್ಚ ಗಂಡಾಗ ಕಾಲ ತೊಳೆದಾಳ ತಂಗಿ ಹುಳು ಹಗಲಿನ್ಯಾಗ. ಯಮರಳಿ ಮಲ್ಲಮ್ಮ ಹುಚ್ಚ ಗಂಡಾಗ ಕಾಲ ತೊಳೆದಾಳ ತಂಗಿ ಹುಳು ಹಗಲಿನ್ಯಾಗ.
ಆ ಬ್ಯಾಸಿಗೆ ಬಿಸಿಲ ಸುತ್ತಕೊಂಡು ಶರ್ಗ, ಬ್ಯಾಸಿಗೆ ಬಿಸಿಲ ಸುತ್ತಕೊಂಡು ಶರ್ಗ, ತನ ಕಾಯೋದು ನೋಡಿ ಭಗವಂತ ಬಂದಾನೋ ತೆಳಗ. ಇರಬೇಕ ತಂಗಿ
ಒಗತಾನದಾಗ.
ಮಾಡಿ ಹೇಳತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಇರಬೇಕ ತಂಗಿ ಒಗತನದಾಗ, ತಿಳಿದಷ್ಟ ಹೇಳ್ತೀನಿ ತಿಳಿ ಮಾಡಿ ನಿನಗ. ಹೇಳ್ಬೇಕ ತಂಗಿ ಒಗತನದಾಗ,
ತಿಳಿ ಮಾಡಿ
ಹೇಳ್ತೀನಿ ತಿಳಿ ಮಾಡಿ ನನಗ.
ಆ ಶನಿ ಮಹಾತ್ಮನ ಮ್ಯಾಲ ತಾ ಮಾಡಿ ಪ್ರೇಮ, ದುಷ್ಟ ರಾವಣಗೊಟ್ಟೆ ಆಗಲಿಲ್ಲ ಒಳಗ. ಶನಿ ಮಹಾತ್ಮನ ಮ್ಯಾಲ ತಾ ಮಾಡಿ ಪ್ರೇಮ, ದುಷ್ಟ ರಾವಣಗೊಟ್ಟೆ ಆಗಲಿಲ್ಲ ಒಳಗ. ತಿಳಿದದ ಎಷ್ಟೋಗ ಮಜ ಮಾಡ್ಯನ ಹೆಂಗ, ತಿಳಿದದ ಎಷ್ಟೋಗ ಮಜ ಮಾಡ್ಯನ ಹೆಂಗ, ರಾವಣನ ವದಾಯ್ತು ರಾಮನ ಅವತಾರದಾಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಇರಬೇಕ ತಂಗಿ ಒಗತನದಾಗ, ತಿಳಿದಷ್ಟ ಹೇಳ್ತೀನಿ ತಿಳಿ ಮಾಡಿ ನಿನಗ. ಇರಬೇಕ ತಂಗಿ ಒಗತನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಅನಸೂಯನ ಧರ್ಮ ಮಿಗಿಲತು ಜಗದಾಗ, ಸೃಷ್ಟಿಕರ್ತರು ಬಂದರ್ ಮಾಡುಕ ಮನಭಂಗ. ಏ ಅನಸೂಯನ ಧರ್ಮ ಮಿಗಿಲತು ಜಗದಾಗ, ಸೃಷ್ಟಿಕರ್ತರು ಬಂದ ಮಾಡುಕ ಮನಭಂಗ. ಆ ತಿಳಿದದ ಅನಸೂಯಗ ಮಜ ಮಾಡಳ ಹೆಂಗ, ತಿಳಿದದ ಅನಸೂಯಗ ಮಜ ಮಾಡಳ ಹೆಂಗ, ಕುಸುಗಳು ಅಗೆ ಆಡರ ಅನಸೂಯ ನುಡಿದಾಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳತೀನಿ ತಿಳಿದಷ್ಟು ನನಗ.
ಇರಬೇಕ ತಂಗಿ ಒಗತನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಆ ಬಂಟನೂರ ಬಾಗಲಕೋಟೆ ತಾಲೂಕ ಜಟ್ಟಿಂಗ ರಾಯಣದು ಉಣಚಲ ಬನದಾಗ. ಬಂಟನೂರ ಜಾಯರ ಜಗತಕ್ಕ ಜಟ್ಟಿಂಗ ರಾಯಣದು ಉಣಚಲ ಬನದಾಗ. ಭೂತಾಳ ಚಾಲ ಕಿಡಿಸಿಡದಂಗ, ಭೂತಾಳ ಚಾಲ ಕಿಡಿಸಿಡದಂಗ, ಮುದಕಣ್ಣ ಆಡಿ ತಿರುಗ್ಯಾನ ನಾಡ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ. ಇರಬೇಕ ತಂಗಿ ಒಗತಾನದಾಗ, ತಿಳಿ ಮಾಡಿ ಹೇಳ್ತೀನಿ ತಿಳಿದಷ್ಟು ನನಗ.
ಏ ಯಾವೂರ ಮಳ್ಳಿ ಬೀಳಬ್ಯಾಡ ತಳ್ಳಿ, ಯಾವೂರ ಮಳ್ಳಿ ಬೀಳಬ್ಯಾಡ ತಳ್ಳಿ, ತಳ್ಳಿ ಬಿದ್ದರ ನಿಂದು ಒಡದೇತ ಗುಳ್ಳಿ, ತಳ್ಳಿ ಬಿದ್ದರ ನಿಂದು ಒಡದೇತ ಗುಳ್ಳಿ. ಆ ಜೋರಿಲಿ ಕಲಯ.
ಇದು ನಮ್ಮ ಅಪ್ಪನ ಪಾಯ ಮದಗೊಂಡ ಮುತ್ತೆ ಅಂದು.
ಹಾ, ರಾ ರಾ.
ಆ.
ನೀ ಬಾ.
ನಮ್ಮದು MBBS ಇದ್ದಂಗ.
ನೇ.
ಹಾ, ಇದು ನಮ್ಮ ಅಪ್ಪನ ಬಡ್ಡಿ ಪಾಯ.
ಹಾ, ನೀ ಆಶಕ ಏನಪ್ಪ?
ಹಾ, ಅಲ್ಲೇರೆ ನಾವು, ನೀವು ಇಲ್ಲಿ ಕಮ್ಮದಿರತ್ತೆ ನಾವು ಬಂದೇವಿ. ಯಾಕಪ್ಪ ಅಂತ ಯಾಕೆ ಬಂದೇವ್ ಅನ್ನೋದು ಕೇಳಿ ಹೇಳ್ತೀನಿ ನಾ.
ಯಾಕ?
ಹಲೋ, ಅದಕ್ಕ ಈಗ ಹಲೋ, ಇವು ಆಯಾರಿಗೆ ಕೊಟ್ಟಿರ್ತಕ್ಕಂಥವ್ರ ಹೆಸರು ಹೇಳ್ರಿ.
ಶಂಕರಣ್ಣ ಹೊಸ್ಕೇರಿ ಇವರಾದ್ರೂ ಕೂಡ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರ. ಅವ್ರಿಗಾದ್ರೂ ಕೂಡ ನೀಲಗಂಗಾ ಮತ್ತು ಬಂಟ್ನೂರ್ ಜಟ್ಟಿಂಗರಾಯ ಅಮೋಘ ಸಿದ್ಧ ಮತ್ತು ಬೈಲ್ಬುತ್ರ ಸಿದ್ಧ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಬೇಕಂತ ನೆನೆಸ್ಕೋತೇವೆ. ದೇವೇಂದ್ರ ಹೊಸ್ಕೇರಿ ಇವ್ರಿಗಾದ್ರೂ ಕೂಡ ಅಮೋಘ ಸಿದ್ಧ ಮತ್ತು ಮದಗೋಡ ಮತ್ತೆ ಸದಾನ ಕಾಲ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಮ್ಯಾಲಿನ ತರ್ಪದನ್ನು ಬೇಡ್ಕೋತೇವೆ.
ಗುರುಲಿಂಗ ಹೊಣಕ್ಯಾಳ ಇವ್ರಿಗಾದ್ರೂ ಕೂಡ ಜಗಜ್ಯೋತಿ ಬಸವಣ್ಣ ಹಾಗೂ ಕೊಡೇಕಲ್ ಬಸವಣ್ಣ, ಕುಂಟೋಜಿ ಬಸವಣ್ಣ, ಇಲ್ಲಿ ನಡೆಸಿರ್ತಕ್ಕಂಥ ಗ್ರಾಮ ದೇವತೆ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡ್ಲತ್ತೇಳಿ ಈ ಮ್ಯಾಲಿನ ತರ್ಪದೇನು ಬೇಡ್ಕೊತಾ ಇದ್ದೆ.
ಅಶೋಕಣ್ಣ ನಾಯ್ಕೋಡ್ ಇವರಾದ್ರೂ ಕೂಡ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ರೇವಣ ಸಿದ್ಧ ಮಾಳಿಂಗರಾಯ ಜಟ್ಟಿಂಗರಾಯ ಅಟ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಬೇಡಿಕಿರೋದು. ಇನ್ನೊಂದು ಯಾರ್ದಂದಲ್ಲ.
ದಯವಿಟ್ಟು.
ಸಿದ್ದಣ್ಣ ಬೂದಾಳ ವೇದಿಕೆಗೆ ಇರ್ಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರಪ್ಪ ಇದು ಕೈಪಲ್ಯ ಬಜಾರ್ ಆದಂಗ ಇದೆ ಇದು. ಮಂದೆಲ್ಲ ಬಹಳ ಕಲ್ತದ, ಗಲ್ಲ ಆಗಿಲ್ಲ.
ಹಾ, ಆಯ್ತಣ್ಣ. ಅಣ್ಣ, ಅಣ್ಣ, ನೀ ಅಣ್ಣ, ನೀ ಸೈಲೆಂಟ್ ಆಗೋ.
ಗಲ್ಲ ಆಗಿಲ್ಲ.
ನಿಂಗಪ್ಪ ಕಾಕ ಇಟ್ಟಿಗೆ ಇವರಾದ್ರೂ ಕೂಡ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ರೇವಣ ಸಿದ್ಧ ಮಾಳಿಂಗರಾಯ ಜಟ್ಟಿಂಗರಾಯ ಅಟ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಬೇಡಿಕಿರೋದು. ನಿಂಗಪ್ಪ ಗೌಡ ಚೌಧರಿ, ಹಾ, ನಿಂಗಪ್ಪ ಗೌಡ ಬಸನಗೌಡ ಚೌಧರಿ, ಬಸನಗೌಡ ಚೌಧರಿ ಇವರಾದ್ರೂ ಕೂಡ ನಮ್ಮ ಅಲ್ಪ ಕಲೆಯನ್ನು ಕಂಡು ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರ. ಅವ್ರಿಗಾದ್ರೂ ಕೂಡ ರೇವಣ ಸಿದ್ಧ ಮಾಳಿಂಗರಾಯ ಜಟ್ಟಿಂಗರಾಯ ಅಟ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಬೇಡಿಕಿರೋದು. ಅದಕ್ಕ ಮಾನಪ್ಪ ಕಾಕ ನಾಯ್ಕೋಡಿ ಇವರಾದ್ರೂ ಕೂಡ 101 ರೂಪಾಯಿ ಕಾಲ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ರೇವಣ ಸಿದ್ಧ ಜಟ್ಟಿಂಗರಾಯ ಆಟೋ ಕಾಪಾಡಲಿ ಬೇಡಿಕಿರೋದು.
ದಯವಿಟ್ಟು ನಿಮ್ಮ ಕೈ ಮುಗಿತ, ನೀವು ತೊಳೆ ಶಾಂತರಾಗಿ ಕೂತು ನೋಡ್ರಿ. ಇನ್ನ ಶಾಂತರಾಗಿ ನೀವು ದಾಂಧಲೆ ಮಾಡಿದ್ರ ನಮಗ್ ಲಾಭ ಐತಿ, ನಾವಿಬ್ರು ದಾಂಧಲೆ ಮಾಡಿದ್ರ ನಿಮಗ್ ಲಾಭ ಐತಿ. ವಿಚಾರ ಮಾಡ್ರಿ. ನೀವು ರೊಕ್ಕ ಕೊಟ್ಟು ತರಿಸಿ ನೀವೇ ಹಿಡ್ದು.